ನಮಸ್ಕಾರ ಸ್ನೇಹಿತರೆ ಇಂಗ್ಲೀಷ್ ವಿತ್ ಲಕ್ಕಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಈ ವಿಡಿಯೋದಲ್ಲಿ ನಾವು ಪ್ರತಿದಿನ ಇಂಗ್ಲೀಷ್ನಲ್ಲಿ ಮಾತಾಡಬೇಕಾದರೆ ಬೇಕಾಗುವ ಸೆಂಟೆನ್ಸಸ್ಗಳನ್ನು ಈ ವಿಡಿಯೋದಲ್ಲಿ ಕಲಿತಾ ಇದ್ದೀವಿ ಈ ಸೆಂಟೆನ್ಸಸ್ಗಳನ್ನು ನಾವು ಕಲಿಯುವುದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ ಫಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ನನಗೆ ನಿದ್ದೆ ಬರುತ್ತಿದೆ ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು ಐ ಎಮ್ ಗೆಟಿಂಗ್ ಸ್ಲೀಪಿ ಐ ಆಮ್ ಗೆಟಿಂಗ್ ಸ್ಲಿಪಿ ನೆಕ್ಸ್ಟ್ ಸೆಂಟೆನ್ಸ್ ನನಗೆ ನಿನ್ನ ಲೊಕೇಶನ್ ಕಳುಹಿಸು ಸೆಂಡ್ ಮೀ ಯುವರ್ ಲೊಕೇಶನ್ ಸೆಂಡ್ ಮೀ ಯುವರ್ ಲೊಕೇಶನ್ ನೀನು ನನಗೆ ಯಾಕೆ ಬ್ಲಾಕ್ ಮಾಡಿದ್ದೀಯಾ ವೈ ಡಿಡ್ ಯು ಬ್ಲಾಕ್ ಮೀ ವೈ ಡಿಡ್ ಯು ಬ್ಲಾಕ್ ಮೀ ಅವಳು ನನಗೆ ಮತ್ತೆ ಮತ್ತೆ ಕರೆ ಮಾಡುತ್ತಿದ್ದಾಳೆ ಈ ವಾಕ್ಯಕ್ಕೆ ಇಂಗ್ಲೀಷ್ನಲ್ಲಿ ಹೇಳಬೇಕು ಸಿ ಈಸ್ ಕಾಲಿಂಗ್ ಮೀ ಅಗೇನ್ ಆ್ಯಂಡ್ ಅಗೇನ್ ಸಿ ಈಸ್ ಕಾಲಿಂಗ್ ಮೀ ಅಗೇನ್ ಆ್ಯಂಡ್ ಅಗೇನ್ ನನಗೆ ನಿನ್ನ ಜೊತೆ ಮಾತನಾಡಬೇಕು ಅನಿಸುತ್ತಿಲ್ಲ ಐ ಡೋಂಟ್ ಫಿಲ್ ಲೈಕ್ ಟಾಕಿಂಗ್ ಟು ಯು ಐ ಡೋಂಟ್ ಫಿಲ್ ಲೈಕ್ ಟಾಕಿಂಗ್ ಟು ಯು ನೆಕ್ಸ್ಟ್ ಸೆಂಟೆನ್ಸ್ ನೀನು ನನಗೆ ಯಾಕೆ ಉತ್ತರಿಸಲಿಲ್ಲ ವೈ ಡಿಂಟ್ ಯು ರಿಪ್ಲೈ ಮೀ ವೈ ಡಿಂಟ್ ಯು ರಿಪ್ಲೈ ಮೀ ನಾವು ಕೆಲಸ ಮಾಡುತ್ತಿದ್ದೇವೆ ವಿ ಆರ್ ವರ್ಕಿಂಗ್ ವಿ ಆರ್ ವರ್ಕಿಂಗ್ ಅವರು ಹೋದರು ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ ದೇ ಹ್ಯಾವ್ ಗಾನ್ ದೆ ಹ್ಯಾವ್ ಗಾನ್ ನೆಕ್ಸ್ಟ್ ಸೆಂಟೆನ್ಸ್ ಅವಳು ತಿಂದಳು ಸಿ ಹ್ಯಾಸ್ ಈಟನ್ ಸಿ ಹ್ಯಾಸ್ ಈಟನ್ ಹೇ ಗೈಸ್ ನಾವು ನಿಮಗೋಸ್ಕರ ಸುಲಭವಾಗಿ ಇಂಗ್ಲೀಷನ್ನು ಕಲಿಯಲಿಕ್ಕೆ ಕಂಪ್ಲೀಟ್ಲಿ ಕನ್ನಡ ಮುಖಾಂತರ ಇಂಗ್ಲೀಷನ್ನು ಕಲಿಯಲಿಕ್ಕೆ ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸನ್ನು ತೆಗೆದುಕೊಂಡು ಬರ್ತಾಯಿದ್ದೀವಿ ನಮ್ಮ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಲು ಈ ಒಂದು ನಂಬರ್ ಮೇಲೆ ಈಗಲೇ ಕರೆ ಮಾಡಿ ಅಥವಾ ವಾಟ್ಸಪ್ ಮೇಲೆ ಎಸ್ ಎಮ್ ಎಸ್ ಮಾಡಿ ನಮ್ಮದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ಗೆ ಈಗಲೇ ಜಾಯ್ನ್ ಆಗಿ ಥ್ಯಾಂಕ್ ಯು ನನ್ನನ್ನು ತಪ್ಪಾಗಿ ತಿಳಿಯಬೇಡ ಡೋಂಟ್ ಗೆಟ್ ಮೀ ರಾಂಗ್ ಡೋಂಟ್ ಗೆಟ್ ಮೀ ರಾಂಗ್ ನೆಕ್ಸ್ಟ್ ಸೆಂಟೆನ್ಸ್ ನಾನು ಅಲ್ಲಿ ಇರುತ್ತೇನೆ ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ ಐ ವಿಲ್ ಬಿ ದೇರ್ ಐ ವಿಲ್ ಬಿ ದೇರ್ ನೆಕ್ಸ್ಟ್ ಸೆಂಟೆನ್ಸ್ ನೀವು ಮಾಡಬೇಕು ಯು ಹ್ಯಾವ್ ಟು ಡೂ ಯು ಹ್ಯಾವ್ ಟು ಡೂ ನೆಕ್ಸ್ಟ್ ಸೆಂಟೆನ್ಸ್ ನನಗೊಂದು ಅವಕಾಶ ಕೊಡಿ ಗಿವ್ ಮೀ ಒನ್ ಚಾನ್ಸ್ ಗಿವ್ ಮೀ ಒನ್ ಚಾನ್ಸ್ ನನಗೆ ಎಲ್ಲ ಗೊತ್ತು ಐ ನೋ ಎವ್ರಿಥಿಂಗ್ ಐ ನೋ ಎವ್ರಿಥಿಂಗ್ ನೆಕ್ಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ನನಗೆ ಏನೂ ಗೊತ್ತಿಲ್ಲ ಐ ನೋ ನಥಿಂಗ್ ಐ ನೋ ನಥಿಂಗ್ ನಾನು ಇಲ್ಲಿ ಕೆಲಸ ಮಾಡುತ್ತಿದ್ದೇನೆ ಐ ಎಮ್ ವರ್ಕಿಂಗ್ ಹಿಯರ್ ಐ ಎಮ್ ವರ್ಕಿಂಗ್ ಹಿಯರ್ ನಾನು ಆಡಲಿಲ್ಲ ಐ ಡಿಂಟ್ ಪ್ಲೇ ಐ ಡಿಂಟ್ ಪ್ಲೇ ನಾನು ಆಡಲಿಲ್ಲ ಐ ಡಿಡಂಟ್ ಪ್ಲೇ ನನಗೆ ಬರೆಯೋದು ಇಷ್ಟ ಐ ಲೈಕ್ ರೈಟಿಂಗ್ ಐ ಲೈಕ್ ರೈಟಿಂಗ್ ನೆಕ್ಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ನಾನು ಈಗ ಬ್ಯುಸಿ ಇದ್ದೇನೆ ಐ ಎಮ್ ಬ್ಯಿ ರೈಟ್ ನಾವು ಐ ಎಮ್ ಬ್ಯಿ ರೈಟ್ ನಾವು ನೆಕ್ಸ್ಟ್ ಸೆಂಟೆನ್ಸ್ ನಾನು ಇಂಗ್ಲಿಷ್ ಮಾತನಾಡಬಹುದು ಐ ಕ್ಯಾನ್ ಸ್ಪೀಕ್ ಇಂಗ್ಲಿಷ್ ಐ ಕ್ಯಾನ್ ಸ್ಪೀಕ್ ಇಂಗ್ಲಿಷ್ ನೆಕ್ಸ್ಟ್ ಸೆಂಟೆನ್ಸ್ ಅವರು ನನ್ನ ಸ್ನೇಹಿತರಿದ್ದಾರೆ ದೆ ಆರ್ ಮೈ ಫ್ರೆಂಡ್ಸ್ ದೆ ಆರ್ ಮೈ ಫ್ರೆಂಡ್ಸ್ ನೆಕ್ಸ್ಟ್ ಒನ್ ನೋವು ಈಗ ಹೊರಟು ಹೋಗಿದೆ ದ ಪೇನ್ ಈಸ್ ಗಾನ್ ನೌ ದ ಪೇನ್ ಈಸ್ ಗಾನ್ ನೌ ನೆಕ್ಸ್ಟ್ ಒನ್ ನೀನು ಅಲ್ಲಿ ಹೇಗೆ ಹೋದೆ ಹೌ ಡಿಡ್ ಯು ಗೋ ದೇರ್ ಹೌ ಡಿಡ್ ಯು ಗೋ ದೇರ್ ನೆಕ್ಸ್ಟ್ ಒನ್ ನೀನು ಅಲ್ಲಿಗೆ ಯಾಕೆ ಹೋದೆ ವೈ ಡಿಡ್ ಯು ಗೋ ದೇರ್ ವೈ ಡಿಡ್ ಯು ಗೋ ದೇರ್ ಅವನು ಯಾವಾಗ ಬಂದ ವೆನ್ ಡಿಡ್ ಹಿ ಕಮ್ ವೆನ್ ಡಿಡ್ ಹಿ ಕಮ್ ನೀನು ನಿನ್ನೆ ಎಲ್ಲಿ ಹೋದೆ ವೇರ್ ಡಿಡ್ ಯು ಗೋ ಎಸ್ಟರ್ ಡೇ ವೇರ್ ಡಿಡ್ ಯು ಗೋ ಎಸ್ಟರ್ ಡೇ ನೆಕ್ಸ್ಟ್ ಒನ್ ಈ ರೀತಿ ಮಾತನಾಡಬೇಡ ಡೋಂಟ್ ಸ್ಪೀಕ್ ಲೈಕ್ ದಿಸ್ ಡೋಂಟ್ ಸ್ಪೀಕ್ ಲೈಕ್ ದಿಸ್ ಇದನ್ನು ಮತ್ತೆ ಮಾಡಬೇಡ ಡೋಂಟ್ ಡೂ ದಿಸ್ ಅಗೇನ್ ಡೋಂಟ್ ಡೂ ದಿಸ್ ಅಗೇನ್ ನೀನು ಈಗ ಹೋಗಬಹುದು ಯು ಕ್ಯಾನ್ ಗೋ ನೌ ಯು ಕ್ಯಾನ್ go now hey guys thank you for watching this video if you like this video please subscribe to the channel and press the bell icon to get all the notification of my upcoming videos that's all in this video let's catch you in next video till then take care thank you